Rahul Gandhi, H D Kumaraswamy ಇಬ್ರು ಜೋಕರ್ಸ್ ಅಂತ ಕರೆದ್ರು ಬೊಮ್ಮಾಯಿ. ಯಾರು ನಾಯಕರು, ಯಾರು ಜೋಕರ್ಗಳು ಅನ್ನೋದನ್ನ ಮತದಾರರು ನಿರ್ಧರಿಸಲಿದ್ದಾರೆ ಅಂತ ಬಿಜೆಪಿ ಶಾಸಕ ಬಸವರಾಜ ಬೊಮ್ಮಾಯಿ ಲೇವಡಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಜೋಕರ್ಗಳು ಅಂತ ಪರೋಕ್ಷವಾಗಿ ಲೇವಡಿ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕರು ಬಸವರಾಜ ಬೊಮ್ಮಾಯಿ ಅವರು ಮಾತಾಡ್ತಿದ್ರು. ರಾಹುಲ್ ಗಾಂಧಿ ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ಬಗ್ಗೆನೇ ಹಾಸ್ಯ ಮಾಡ್ಕೊಂಡು ಮಾತಾಡೋದು ಮತ್ತೆ ಅವರ ವರ್ತನೆಗಳನ್ನ ನೋಡಿದ್ರೆ ಹೀರೋ ಯಾರು, ಜೋಕರ್ ಯಾರು ಅನ್ನೋದನ್ನ ಜನರೇ ನಿರ್ಧಾರ ಮಾಡ್ತಾರೆ ಅಂತ ಬೊಮ್ಮಾಯಿ ಹೇಳಿದ್ದಾರೆ. ಲಿಂಗಾಯತ ವಿವಾದವನ್ನ ಕಾಂಗ್ರೆಸ್ ಪಕ್ಷ ಬ್ರಿಟಿಷರನ್ನ ಒಡೆದು ಆಳುವ ನೀತಿಯಂತೆ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದೆ ಅಂತ ದೂರಿದ್ದಾರೆ. ಲಿಂಗಾಯತ ವಿವಾದವನ್ನ ಕಾಂಗ್ರೆಸ್ ಪಕ್ಷ ಚುನಾವಣೆಯ ಗಿಮಿಕ್ನಂತೆ ಬಳಸ್ಕೊಂಡಿತ್ತು. ಆದ್ರೆ ತನ್ನ ಪ್ರಯತ್ನದಲ್ಲಿ ಅದು ಸೋಲ್ತು. ಇದೀಗ ಲಿಂಗಾಯತ ವಿಷಕ್ಕಾಗಿನೇ ಕಾಂಗ್ರೆಸ್ನಲ್ಲಿ ಎರಡು ಪಂಗಡಗಳಾಗಿವೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಲಿಂಗಾಯತ ಧರ್ಮವನ್ನ ಕಾಂಗ್ರೆಸ್ ಒಡೆದದ್ದಕ್ಕೆ ಕ್ಷಮೆ ಕೇಳಿದ್ರೆ, ಈ ಕಡೆ ಎಂ ಬಿ ಪಾಟೀಲ್ ಅವರು ತಾವು ಕ್ಷಮೆ ಕೇಳೋದಿಲ್ಲ ಅಂತಿದ್ದಾರೆ ಅಂತ ಬೊಮ್ಮಾಯಿ ಅವರು ಆರೋಪಿಸುತ್ತಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರ ಈ ಒಂದು ಮಾತಿಗೆ ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು ಅಥವಾ ರಾಹುಲ್ ಗಾಂಧಿ ಅವರಾಗಿರ್ಬೋದು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕಾದ್ ನೋಡ್ಬೇಕು.